ಪುತ್ತೂರಿಗೆ ಇದೀಗ ಪ್ರಪ್ರಥಮ ಇನ್ನೋವಾ ಕಾರ್ ಆ್ಯಂಬುಲೆನ್ಸ್ ಆಗಮಿಸಿದ್ದು, ತುರ್ತು ಸೇವೆ ಹಾಗೂ ಚಿಕಿತ್ಸೆಗಾಗಿ ಬಹುದೂರದ ಪ್ರಯಾಣಕ್ಕೆ ಇದು ಹೆಚ್ಚು ಅನುಕೂಲವಾಗಲಿದೆ. ಬೆಂಗಳೂರು, ಮಂಗಳೂರು ಸಹಿತ ಹಲವು ಪ್ರಮುಖ ನಗರದಲ್ಲಿ ಲಭ್ಯವಿದ್ದ ಇನ್ನೋವಾ ಕಾರ್ ಆ್ಯಂಬುಲೆನ್ಸ್ ಇನ್ನು ಮುಂದೆ ಪುತ್ತೂರಿನ ಜನರಿಗೂ ಲಭ್ಯವಾಗಲಿದೆ. ಪುತ್ತೂರು ಮಹಾವೀರ ಆಸ್ಪತ್ರೆಯಲ್ಲಿ ಇನ್ನೋವಾ ಕಾರ್ ಆ್ಯಂಬುಲೆನ್ಸ್ ಅನ್ನ ಪಾರ್ಕ್ ಮಾಡಲಾಗಿದೆ. ಸಾಮಾನ್ಯ ಆಂಬ್ಯುಲೆನ್ಸ್ಗಿಂತಲೂ ಹೆಚ್ಚಿನ ವ್ಯವಸ್ಥೆಗಳು ಇದರಲ್ಲಿ ಇದ್ದು, ತುರ್ತು ಸೇವೆ, ನಿರೀಕ್ಷಿತ ಸಮಯದಲ್ಲಿ ಸಕಾಲದ ಚಿಕಿತ್ಸೆ, ಆರಾಮದಾಯಕ ಪ್ರಯಾಣವನ್ನ ನೀಡಲಿದೆ. ಓಮಿನಿ, ಇಕೋ ಆಂಬ್ಯುಲೆನ್ಸ್ಗಿಂತ ಇನ್ನೋವಾ ಕಾರ್ ಆ್ಯಂಬುಲೆನ್ಸ್ ಹೆಚ್ಚು ಸೇಫ್ಟಿ ಹಾಗೂ ರೋಗಿ ಸಹಿತ ಮೂವರಿಗೆ ಆರಾಮದಾಯಕವಾಗಿ ಇದರಲ್ಲಿ ಪ್ರಯಾಣಿಸಬಹುದಾಗಿದೆ. ಇನ್ನು ಅನೇಕ ಕಡೆಗಳಲ್ಲಿ ಸರಿಯಾದ ರಸ್ತೆ ವ್ಯವಸ್ಥೆ ಇಲ್ಲದೆ ಗುಂಡಿಮಯ ರಸ್ತೆಯಲ್ಲಿ ಆಂಬ್ಯುಲೆನ್ಸ್ ಪ್ರಯಾಣ ರೋಗಿಗೆ ಹೆಚ್ಚು ಎಫೆಕ್ಟ್ ಆಗುತ್ತೆ. ಆದ್ರೆ ಇನ್ನೋವಾ ಕಾರ್ ಆ್ಯಂಬುಲೆನ್ಸ್ ಹದಗೆಟ್ಟ ರಸ್ತೆಯಲ್ಲಿ ಯಾವುದೇ ಸಮಸ್ಯೆಯಾಗದಂತೆ ರೋಗಿಯನ್ನ ಆರಾಮದಾಯಕವಾಗಿ ಚಿಕಿತ್ಸಾ ಸ್ಥಳಕ್ಕೆ ತಲುಪಿಸುವಲ್ಲಿಯೂ ಸಹಕಾರಿಯಾಗಿದೆ. ಇನ್ನು ಪುತ್ತೂರಿನ ಬನ್ನೂರು ನಿವಾಸಿ ನಾಗೇಶ್ ಮಾಲಕತ್ವದ ಈ ಇನ್ನೋವಾ ಕಾರ್ ಆಂಬ್ಯುಲೆನ್ಸ್ನ ಅವಶ್ಯಕತೆ ಇರುವವರು ಒಂಬತ್ತು ಒಂಬತ್ತು ನಾಲ್ಕು ಐದು ಆರು ಒಂದು ಸೊನ್ನೆ ಮೂರು ಏಳು ಒಂಬತ್ತು ಈ ಸಂಖ್ಯೆಯನ್ನ ಸಂಪರ್ಕಿಸಬಹುದಾಗಿದೆ. ಸೇವೆ ಹಾಗೂ ಮಾನವೀಯತೆಯ ದೃಷ್ಟಿಯನ್ನ ನೋಡಿಕೊಂಡು ದರ ನಿಗದಿ ಮಾಡಲಾಗುವುದು ಎಂದು ಆಂಬ್ಯುಲೆನ್ಸ್ನ ಮಾಲಕರಾದ ನಾಗೇಶ್ ತಿಳಿಸಿದ್ದಾರೆ.
ಇನ್ನೋವಾ ಆಂಬುಲೆನ್ಸ್ ಈಗ ಪುತ್ತೂರಲ್ಲಿ ಇದು ಫಸ್ಟ್ ಟೈಮ್. ಅಂದರೆ ಇದಕ್ಕಿಂತ ಮೊದಲು ಈಕೋ ಆಂಬುಲೆನ್ಸ್ ಮತ್ತು ಓಮಿನಿ ಆಂಬುಲೆನ್ಸ್ ಎಲ್ಲ ಪುತ್ತೂರಲ್ಲಿ ಇತ್ತು. ಅಂದರೆ ಮಂಗಳೂರು ಮತ್ತು ಬೆಂಗಳೂರಲ್ಲಿ ಇನ್ನೋವಾ ಆಂಬುಲೆನ್ಸ್ ಸಹಜವಾಗಿ ಇರ್ತದೆ. ಆದರೆ ಪುತ್ತೂರಲ್ಲಿ ಫಸ್ಟ್ ಟೈಮ್ ಈಗ. ಅಂದರೆ ಈಗ ಮಹಾವೀರ ಹಾಸ್ಪಿಟ್ಲಿಗೆ ಅಟ್ಯಾಚ್ ಮಾಡಿದ್ದೇವೆ ನಾವು. ಅಂದರೆ ಓಮಿನಿ ಮತ್ತು ಇದಕ್ಕೆ ಕಂಪೇರ್ ಮಾಡಿದರೆ ಇದರಲ್ಲಿ ವೀಲ್ ಸ್ಟ್ರಕ್ಚರ್ ಇದೆ, ಬ್ಯಾಕ್ ಬ್ಯಾಕ್ ರೆಸ್ಟ್ ಇದೆ ಇದರಲ್ಲಿ. ಮತ್ತು ಈಗ ನಮ್ಮ ಇಲ್ಲಿ ಪುತ್ತೂರಿಂದ ಲಾಂಗ್ ಹೋಗಿ ಬಂದು ಪೇಷಂಟನ್ನು ಒಂದು ಊರಿಂದ ಇನ್ನೊಂದು ಊರಿಗೆ ಕರ್ಕೊಂಡು ಹೋಗಬೇಕಾದ್ರೆ ಕಂಫರ್ಟಬಲ್ ಬೇಕು. ಪೇಷಂಟ್ ಹೇಗೂ ಮಲಗಿರ್ತಾರೆ. ಈ ಇಲ್ಲಿಂದ ಉದಾಹರಣೆಗೆ ಬೆಂಗಳೂರು ಅಂತಾದರೆ ಒಂದು ಪುಷ್ ಬ್ಯಾಕ್ ಸೀಟ್ಗಳು ಬೇಕು. ಅವರು ಪೇಷಂಟ್ ಪಾರ್ಟಿ ಕೂಡ ಒಂದು ಆರಾಮದಾಯಕವಾಗಿ ಹೋಗ್ಬೋದು. ಅಂದರೆ ಎ ಸಿ ಕೂಡ ಇದೆ. ಮತ್ತು ಓಮಿನಿ ಕೂಡ ಜಂಪ್ ಜಾಸ್ತಿ ನಿಮಗೆ, ಈ ಗುಂಡಿಯೆಲ್ಲ ಹೋಗುವಷ್ಟು ಕಂಫರ್ಟಬಲ್ ಆಗೋಲ್ಲ. ಈ ಇನೋವಾದಲ್ಲಿ ಆದರೆ ಕಂಫರ್ಟೇಬಲ್ ಇದೆ. ಓಮಿನಿ ಕಂಪೇರ್ ಮಾಡಿದರೆ ಇನೋವಾ ಬೆಟರ್. ಅಂದರೆ ಮತ್ತು ಸೇಫ್ಟಿ ಕೂಡ ಇದೆ. ಫ್ರಂಟ್ ನಮಗೆ ಚೇಸ್ ಕೂಡ ಫ್ರಂಟ್ ಜಾಸ್ತಿ ಆಗಿದೆ ಈ ಓಮಿನಿಗಿಂತ ಸಹ. ಒಂದು ಪೇಷಂಟ್ ಸೇರಿ ಪೇಷಂಟ್ ಪಾರ್ಟಿ ಮೂರು ಜನ ಆರಾಮದಾಯಕವಾಗಿ ಹೋಗ್ಬೋದು. ಓಮಿನಿ ಅಂತ ಹೇಳಿದರೆ ನಿಮಗೆ ಚೀಪ್ ಆ್ಯಂಡ್ ಬೆಸ್ಟ್ ಅಂತ ಹೇಳಿ ಬರ್ತದೆ. ಅದು ಏನೋ ಒಂದು ಸ್ವಲ್ಪ ಹೈಫೈ ಆಗಿ ಬರ್ತದೆ. ಆದರೂ ಕೂಡ ನಾವು ಆ ಪೇಷಂಟ್ ಪಾರ್ಟಿಯನ್ನು ನೋಡಿಕೊಂಡು ಚಾರ್ಜಸ್ ತಗೊಳ್ತೇವೆ. ಒಂದು ಓಮಿನಿಗೆ ನಾವು ಈಗ ಮಂಗಳೂರಿಗೆ ಆಲ್ರೆಡಿ ಆಗಿ ಎರಡೂವರೆ ಸಾವಿರ ತಗೊಳ್ತೇವೆ. ಈಗ ಇನೋವಾಕ್ಕೆ ಈಗ ಮೂರುವರೆ ಸಾವಿರದ ಇದೆ. ಅಂದರೆ ಮತ್ತು ಪಾರ್ಟಿ ನೋಡಿ ತಗೊಳ್ತೇವೆ, ಸ್ವಲ್ಪ ಹೆಚ್ಚು ಕಡಿಮೆ ಮಾನವೀಯ ದೃಷ್ಟಿಯಿಂದ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ತಗೊಳ್ತೇವೆ ನಾವು. ಅಂದರೆ ಪೇಷಂಟ್ ನಮಗೆ ಕಂಫರ್ಟೇಬಲ್ ಆಗಿರಬೇಕು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News.